ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೊ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೊ ಮೊರಾರ್ಜಿ ಪರ ಪರೀಕ್ಷೆಯನ್ನು ಅನೇಕ ಜನರು ಅನೇಕ ವಿದ್ಯಾರ್ಥಿಗಳು ಬರೆದಿರ್ತಾರೆ. ಸೊ ಇದರದ್ದು ಹತ್ತೊಂಬತ್ತನೇ ತಾರೀಕು ಏನು ಮಾಡಿದ್ದಾರೆ, ಸೊ ಹತ್ತೊಂಬತ್ತು ಎರಡು ಇಪ್ಪತ್ತೈದರಂದು ಏನು ಮಾಡಿದ್ದಾರೆ, ಇದರ ತಾತ್ಕಾಲಿಕ ಕೀ ಉತ್ತರಗಳನ್ನು ಕೂಡ ಆಲ್ರೆಡಿ ಪ್ರಕಟ ಮಾಡಿದ್ದಾರೆ. ಯಾರು ಎಷ್ಟೆಲ್ಲ ಅಂಕಗಳನ್ನು ಪಡೆದಿದ್ದಾರೆ ಅನ್ನೋದ್ರು ಕೂಡ ಚೆಕ್ ಮಾಡ್ಕೊಂಡಿರ್ತಾರೆ. ಇದು ಅಂತಿಮವಾಗಿರೋದಿಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತಾರೆ, ಇದನ್ನು ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾ ಬರ್ತಾರೆ. ಸೊ ಅದನ್ನು ನೋಡಿಬಿಟ್ಟು ಸೊ ಅದಾದ ನಂತರ ಮುಂದೆ ಪ್ರೊಸೀಜರ್ ಯಾವ ಥರ ನಡೀತದೆ, ಏನೆಲ್ಲ ನಾವು ಎಷ್ಟು ತೊಗೊಂಡ್ರೆ ಪಾಸ್ ಆಗ್ತೀವಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ದಿನ ಏನು ಮಾಡೋಣ, ಕಟ್ ಆಫ್ ಬಗ್ಗೆ ಕೂಡ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕೆ ಮುಂಚೆ ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಮೆರಿಟ್ ಪಟ್ಟಿ ಯಾವಾಗ ಪ್ರಕಟಿಸ್ತಾರಂತ ಅನೇಕ ಜನರಿಗೆ ಅನೇಕ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಇರ್ತದೆ. ಅದೇ ರೀತಿ ಮೊದಲ ಆಯ್ಕೆ ಪಟ್ಟಿ ಯಾವಾಗ, ಸೊ ಅದೇ ರೀತಿ ಈ ಕಟ್ ಆಫ್ ಎಷ್ಟು ತಗೊಂಡ್ರೆ ನಾವು ಎಲಿಜಿಬಲ್ ಆಗ್ಬೋದು ಅನ್ನೋದು ಕೂಡ ಅನೇಕ ವಿದ್ಯಾರ್ಥಿಗಳ ಆಶಯ ಕೂಡ ಆಗಿರ್ತದೆ. ಸೊ ಅದ್ರ ಬಗ್ಗೆ ನೋಡ್ತಾ ಹೋಗೋಣ ಇಲ್ಲಿ. ಸೊ ಹಿಂದಿನ ವರ್ಷ ಯಾವಾಗ ಪ್ರಕಟ ಮಾಡಿದ್ರು ಅನ್ನೋದ್ರ ಬಗ್ಗೆ ಮೊದಲೇ ನೋಡೋದಾದರೆ ಸೊ ಬನ್ನಿ ಇಲ್ಲಿ ನೋಡ್ತಾ ಹೋಗೋಣ. ಸೊ ಹಿಂದಿನ ವರ್ಷ ಯಾವಾಗ ಪ್ರಕಟ ಮಾಡಿದ್ರು ಅಂದರೆ ನೋಡಿ, ಸೊ ಹಿಂದಿನ ವರ್ಷ ನಡೆದಿರೋದು ಅದು ಫೆಬ್ರವರಿ ಹದಿ ಸೊ ಹದಿನೆಂಟು ಎರಡರಂದು ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನಾಗಿತ್ತು, ಹಿಂದಿನ ವರ್ಷ ಎಕ್ಸಾಮು ನಡೆದಿತ್ತು. ಸೊ ಮೊದಲನೇದಾಗಿ ರ್ಯಾಂಕ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ, ಮೆರಿಟ್ ಪಟ್ಟಿಯನ್ನು ಬಿಡ್ತಾರೆ. ಮೆರಿಟ್ ಪಟ್ಟಿ ಆದ ನಂತರ ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಡ್ತಾರೆ. ಸೊ ಎರಡನೇ ತಿಂಗಳಲ್ಲಿ ಎಕ್ಸಾಮ್ ನಡೆದಿದೆ. ಸೊ ಯಾವಾಗ ಯಾವಾಗ ಬಿಟ್ಟಿದ್ದಾರೆ ಅಂತಿಮ ಆಯ್ಕೆ ಪಟ್ಟಿ ಅಂದರೆ, ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಟ್ಟಿರೋದು ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಮಾಡಿದ್ದಾರೆ, ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಈ ಮೆರಿಟ್ ಪಟ್ಟಿಯಲ್ಲಿ ಯಾರು ಎಷ್ಟೆಲ್ಲ ಅಂಕ ತೊಗೊಂಡಿದ್ರು ಅನ್ನೋದನ್ನು ಡೀಟೇಲಾಗಿ ಎಷ್ಟು ತೊಗೊಂಡ್ರು ಕೂಡ ಅದು ಡೀಟೇಲಾಗಿ ಏನು ಮಾಡ್ತಾರೆ, ನಿಮ್ಮ ಅಂಕಗಳನ್ನ ಬಿಡ್ತಾ ಬರ್ತಾರೆ. ಸೊ ನೋಡ್ರಿ ಇಲ್ಲಿ ಸುಮಾರು ನೋಡ್ರಿ ಇಲ್ಲಿ ಫೆಬ್ರವರಿಯಲ್ಲಿ ಎಕ್ಸಾಮ್ ನಡೆದಿದೆ, ಆದರೆ ನಾಲ್ಕನೇ ತಿಂಗಳಲ್ಲಿ ಏನು ಮಾಡಿದ್ದಾರೆ, ಅಂತಿಮ ಮೆರಿಟ್ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಇದಾದ ನಂತರ ಏನು ಮಾಡ್ತಾರೆ, ಸೊ ಆಕ್ಷೇಪಣೆ ಸಲ್ಲಿಸೋದ್ರು ಅಂದರೆ ನಿಮ್ದು ಏನಾದರೂ ಅಂಕ ವೇರಿಯೇಷನ್ ಆಗಿದ್ರೆ ನೀವೇನು ಮಾಡ್ಬೋದು, ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ಬೋದು. ಈ ವರ್ಷನೂ ಕೂಡ ಅದೇ ರೀತಿ ಮಾಡ್ತಾ ಬರ್ತಾರೆ ಪ್ರೊಸೀಜರ್ನ. ಮುಂದುವರೆದು ನೋಡ್ರಿ, ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ ಸೊ ಆರನೇ ತಿಂಗಳಲ್ಲಿ ಅಂದರೆ ಮೊದಲ ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬರ್ತಾರೆ. ಸೊ ಇದು ಕೂಡ ಇದೇ ಇದೇ ವರ್ಷ ಈ ವರ್ಷನೂ ಕೂಡ ಅದೇ ಥರ ನಡೆಯುವ ಸಂಭವ ಇರ್ತದೆ. ಸೊ ನೆಕ್ಸ್ಟ್ ಮೊದಲ ಸುತ್ತು ಒಟ್ಟು ಎಷ್ಟು ಸುತ್ತು ಆಯ್ಕೆ ಪಟ್ಟಿ ಬಿಡ್ತಾರಪ್ಪ ಅಂದರೆ ಒಟ್ಟು ಮೂರು ಸುತ್ತು ಏನು ಮಾಡ್ತಾರೆ, ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬರ್ತಾರೆ. ಸೊ ಮೊದಲ ಸುತ್ತಲ್ಲಿ ಯಾವಾಗಲೂ ಸ್ವಲ್ಪ ಹೈ ಸ್ಕೋರ್ ನಿಂದಿರ್ತಾ ಬರುತ್ತೆ. ಸೊ ಅದು ಯಾರು ಎಷ್ಟು ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ ಅನ್ನೋದು ಕೂಡ ಅಂದಾಜು ಕಟ್ ಆಫ್ ಬಗ್ಗೆ ಆಮೇಲೆ ನೋಡೋಣಂತ. ಸೊ ಮೂರು ಪಟ್ಟಿ ಪ್ರಕಟ ಆದ ನಂತರ ಅವಶ್ಯಕತೆ ಇದ್ದಲ್ಲಿ ನಾಲ್ಕನೇ ಪಟ್ಟಿ ಕೂಡ ಏನು ಮಾಡ್ತಾರೆ, ಪ್ರಕಟ ಮಾಡ್ತಾ ಬರ್ತಾರೆ. ಸೊ ನಾಲ್ಕನೇ ಪಟ್ಟಿ ಕೂಡ ಏನು ಮಾಡ್ತಾರೆ, ಅವಶ್ಯಕತೆ ಇದ್ದಲ್ಲಿ ಏನಾದರೂ ಸೀಟ್ ಉಳಿದಲ್ಲಿ ಮಾತ್ರ ಬಿಡ್ತಾರೆ. ಇದ್ರ ಬಗ್ಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಫೆಬ್ರವರಿ ಫೆಬ್ರವರಿಯಲ್ಲಿ ಎಕ್ಸಾಮ್ ನಡೆದಿದ್ದವು. ಸೊ ನಾಲ್ಕನೇ ತಿಂಗಳಲ್ಲಿ ಏನು ಮಾಡಿದ್ದಾರೆ, ಮಾರ್ಚ್ ಏಪ್ರಿಲಲ್ಲಿ ಏನು ಮಾಡಿದ್ದಾರೆ, ಇದನ್ನು ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ, ಅಂದರೆ ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಅದಾದ ಅದಾದ ನಂತರ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬಿಟ್ಟಿರೋದು ಸೊ ಎಷ್ಟನೇ ತಾರೀಕಿಗೆ ಅಂದರೆ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ, ಅಂದರೆ ಜೂನ್ ತಿಂಗಳ ಜೂನ್ ತಿಂಗಳವರೆಗೆ ನಿಮಗೆ ಯಾವುದೇ ರೀತಿ ಆಯ್ಕೆ ಪಟ್ಟಿ ಬಿಡುವಾಗಿಲ್ಲ. ಸೊ ಜೂನ್ ತಿಂಗಳ ಆರಂಭ ಮೊದಲ ವಾರದಲ್ಲಿ ಬಿಡುವ ಸಂಭವ ಇರ್ತದೆ. ನೆಕ್ಸ್ಟ್ ಅದೇ ರೀತಿ ಕಟಾಪ್ ಬಗ್ಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಕಟಾಪ್ ಬಗ್ಗೆ ನೋಡೋದಾದರೆ ಇದು ಕೇವಲ ಸಂಭವನೀಯ ಆಗಿರ್ತದೆ. ಸೊ ಅದು ಕೂಡ ನಿಮಗೆ ಗೊತ್ತಿರಲಿ. ಕೆಟಗರಿ ಇದೆ, ಈ ಕಡೆ ಇರೋದೆಲ್ಲ ಕೆಟಗರಿ ವೈಸ್ ಕೆಟಗರಿಯನ್ನು ತಿಳ್ಕೊಬೋದು, ಇವು ಯಾವೆಲ್ಲ ಕೆಟಗರಿ ಇದಾವಂತೆ. ಸೊ ಈ ಕಡೆ ಬರೋ ಸೊ ಈ ಕಡೆ ಇರೋದೆಲ್ಲ ಸೊ ಬಾಯ್ಸು, ಈ ಕಡೆ ಇರೋದೆಲ್ಲ ಗರ್ಲ್ಸ್, ಇದು ಕೂಡ ಗೊತ್ತಿರಲಿ ನಿಮಗೆ. ಸೊ ಇದು ಈ ಕಡೆ ಇರೋದೆಲ್ಲ ಕೆಟಗರಿ ಆಗಿರ್ತದೆ, ಇದೆಲ್ಲ ಕೆಟಗರಿ ಆಗಿರ್ತದೆ. ನೋಡೋದಾದರೆ ಒಂದೊಂದಾಗಿ ನೋಡ್ತಾ ಬನ್ನಿ ಇಲ್ಲಿ. ಸೊ ಮೊದಲನೇದಾಗಿ ಜಿ ಎಮ್ ವಿದ್ಯಾರ್ಥಿಗಳಿಗೆ ಸೊ ಎಷ್ಟು ಕಟ್ ಆಫ್ ನಿಲ್ಬೋದಪ್ಪ ಅಂದರೆ ಎಕ್ಸ್ಪೆಕ್ಟೆಡ್ ಇದನ್ನು ಗೊತ್ತಿರಲಿ ಅದು ಕೂಡ. ಸೊ ಜಿ ಎಮ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೆಂಟರಿಂದ ಎಂಬತ್ತೆರಡು ಎಂಬತ್ತೆರಡು ಅಂಕ ತೊಂದರೆ ಎಪ್ಪತ್ತೆಂಟರಿಂದ ಎಂಬತ್ತೆರಡು ಅಂಕ ತೊಂದರೆ ಸೇಫ್ ಆಗ್ಬೋದು. ಅದೇ ರೀತಿ ಗರ್ಲ್ಸ್ ಎಷ್ಟು ತೊಗೋಬೋದಪ್ಪ ಅಂದರೆ ಎಪ್ಪತ್ತೆರಡರಿಂದ ಎಪ್ಪತ್ತೆಂಟು ತೊಂದರೆ ಸೇಫ್ ಆಗ್ತಾರೆ. ಸೊ ನೆಕ್ಸ್ಟ್ ಅದೇ ರೀತಿ ಎಸ್ ಸಿ ಕ್ಯಾಟಗರಿಯವರು ಸೊ ಅರವತ್ತರಿಂದ ಅರವತ್ತೈದು ಮಾರ್ಕ್ಸು ಹುಡುಗರು ತೊಗೊಂಡ್ರೆ ಎಲಿಜಿಬಲ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ ಸಿ ಕ್ಯಾಟಗರಿಯವರು ಅರವತ್ತರಿಂದ ಅರವತ್ತೈದು ಬಾಯ್ಸು, ಐವತ್ತೈದರಿಂದ ಅರವತ್ತು ಗರ್ಲ್ಸು. ಸೊ ಅದೇ ರೀತಿ ಎಸ್ ಟಿ ಕ್ಯಾಟಗರಿಯವರು ಐವತ್ತೆಂಟರಿಂದ ಅರವತ್ತೈದು, ಸೊ ಗರ್ಲ್ಸು ಐವತ್ತೈದರಿಂದ ಅರವತ್ತು. ಅದೇ ರೀತಿ ಟು ಎ ಕ್ಯಾಟಗರಿಯವರು ಎಪ್ಪತ್ತರಿಂದ ಎಪ್ಪತ್ತೈದು ಬಾಯ್ಸ್ ಹುಡುಗರು, ಅದೇ ರೀತಿ ಅರವತ್ತೈದರಿಂದ ಎಪ್ಪತ್ತು ಮಾರ್ಕ್ಸು ಗರ್ಲ್ಸ್ ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ. ಅದೇ ರೀತಿ two E B two B ಅವರು ಎಪ್ಪತ್ತೆರಡರಿಂದ ಎಪ್ಪತ್ತು ಅಂಕ ತೊಗೊಂಡ್ರೆ ಸೊ ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಪ್ಪತ್ತೆರಡು ತೊಗೊಂಡ್ರೆ ಹುಡುಗರು ಸೇಫ್ ಆಗ್ತಾರೆ. ಅದೇ ರೀತಿ ಗರ್ಲ್ಸು ಅರವತ್ತರಿಂದ ಅರವತ್ತೈದು ಅಂಕ ಬೀಳಬೇಕಾಗುತ್ತೆ. ಅದೇ ರೀತಿ ಥರ್ಡ್ ಎದವರು ಅರವತ್ತೈದರಿಂದ ಎಪ್ಪತ್ತು ಅಂಕ ತಗೋಬೇಕು. ಅದೇ ರೀತಿ ಗರ್ಲ್ಸ್ ಅವರು ಐವತ್ತೆಂಟರಿಂದ ಅರವತ್ತೈದು ಅಂಕ ತೊಗೊಂಡ್ರೆ ಎಲಿಜಿಬಲ್ ಆಗುವ ಸಾಧ್ಯತೆ ಇದೆ. ಸೊ ಅದೇ ರೀತಿ ಥರ್ಡ್ ಬಿ ಅವರು ಅರವತ್ತೈದರಿಂದ ಎಪ್ಪತ್ತು, ಅದೇ ರೀತಿ ಗರ್ಲ್ಸು ಅರವತ್ತರಿಂದ ಅರವತ್ತೈದು ತೊಂದರೆ ಎಲಿಜಿಬಲ್ ಆಗುವ ಸಾಧ್ಯತೆ. ಇದು ಕೇವಲ ಸಂಭವನೀಯ ಆಗಿರ್ತದೆ. ಸೊ ಇದು ಕೂಡ ಅಂದಾಜು ಕಟಪ್ ಆಗಿರ್ತದೆ. ಸೊ ಇದು ಯಾವುದೇ ಕಾರಣಕ್ಕೂ ಅಂತಿಮ ಆಗಿರೋದಿಲ್ಲ. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೋದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಆಧಾರದ ಮೇಲೆ ಇದನ್ನು ಹೇಳ್ತಾ ಬಂದಿದ್ದೀವಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಅದೇ ರೀತಿ ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.